ನವರಾತ್ರಿಯ ಉತ್ಸವದಲ್ಲಿ ಒಂಬತ್ತು ದಿನಗಳಲ್ಲೂ ರಾತ್ರಿ ಕಾಲದಲ್ಲಿ ದೇವಿಯನ್ನು ದೇಗುಲಗಳಲ್ಲಿ ವಿಶೇಷವಾಗಿ ಅಲಂಕರಿಸಿ ಪೂಜಿಸುವುದು ನವರಾತ್ರಿ ಹಬ್ಬದ ವೈಶಿಷ್ಟ್ಯ. ನವರಾತ್ರಿಯ ಮೊದಲ ಮೂರು ದಿನ ಮಹಾಕಾಳಿ ಅಥವಾ ಶ್ರೀದುರ್ಗೆಯನ್ನು, ನಂತರದ ಮೂರು ದಿನ ಮಹಾಲಕ್ಷ್ಮಿಯನ್ನು, ಕೊನೆಯ ಮೂರು ದಿನ ಮಹಾಸರಸ್ವತಿಯನ್ನು ಪೂಜಿಸಲಾಗುವುದು. ಇಲ್ಲಿ ಮಹಾಕಾಳಿ ತಾಮಸ ಗುಣಕ್ಕೂ, ಮಹಾಲಕ್ಷ್ಮಿ ರಾಜಸ ಗುಣಕ್ಕೂ, ಮಹಾಸರಸ್ವತಿ ಸಾತ್ವಿಕ ಗುಣಕ್ಕೂ ಸಂಕೇತವಾಗಿದ್ದಾರೆ. ಒಟ್ಟಿನಲ್ಲಿ ಅದರ ಅರ್ಥ ಒಂದೇ, ದುಷ್ಟಶಕ್ತಿಯ ನಾಶ ಮತ್ತು ಶಿಷ್ಟಶಕ್ತಿಯ ಪರಾಕಾಷ್ಠೆ. ತನ್ನ ಭಕ್ತರ ರಕ್ಷಣೆಗಾಗಿ ಶ್ರೀಮಾತೆಯು ಅನೇಕ ಅವತಾರಗಳನ್ನೆತ್ತಿರುವಳು. ಶ್ರೀಲಕ್ಷ್ಮಿ, ಶ್ರೀ ಸರಸ್ವತಿ, ಶ್ರೀ ಪಾರ್ವತಿ, ಶ್ರೀ ಗಾಯತ್ರಿ, ಶ್ರೀ ಸಾವಿತ್ರಿ, ಶ್ರೀ ಲಲಿತಾ, ಶ್ರೀ ದುರ್ಗಾ ಮುಂತಾದ ಅವಳ ಅವತಾರ ವೈವಿಧ್ಯಗಳು. ಈ ಎಲ್ಲ ಅವತಾರಗಳು ಪರಬ್ರಹ್ಮ ತತ್ವವನ್ನೇ ಪ್ರತಿಪಾದಿಸುವವು. ದುರ್ಗೇತಿ ಸ್ಮೃತಿ ಮಾತ್ರೇಣ ಯಾತಿ ದುರ್ಗಂ ನೃಣಾಮಿಹ ಅಂದರೆ ದುರ್ಗಿ ಎಂದು ಸ್ಮರಿಸಿದ ಮಾತ್ರದಿಂದಲೇ ಮನುಷ್ಯರ ಕಷ್ಟಗಳೆಲ್ಲವೂ ನಾಶವಾಗುವವು. ದುರಿತಗಳನ್ನು ನಿವಾರಿಸಿ ಮುಕ್ತಿ ಪದವಿಯನ್ನು ನೀಡುವ ಒಂಬತ್ತು ವರ್ಷದ ಕನ್ಯೆಯನ್ನು ದುರ್ಗಾ ಎನ್ನಲಾಗಿದೆ. ನಮ್ಮ ಜೀವನದಲ್ಲಿ ಮುಖ್ಯ ಲಕ್ಷಣಗಳು ಎರಡು, ಒಂದು ಪ್ರೇಯಸ್ಸು, ಮತ್ತೊಂದು ಶ್ರೇಯಸ್ಸು. ಐಹಿಕ ಭೋಗಾದಿಗಳು ಪ್ರೇಯಸ್ಸಾದರೆ ಪಾರಲೌಕಿಕ ಭೋಗವೇ ಶ್ರೇಯಸ್ಸು. ಇವೆರಡನ್ನೂ ಈ ಜನ್ಮದಲ್ಲೇ ಮನುಷ್ಯನಾದವನು ಸಾಧಿಸಿಕೊಳ್ಳಲು ಸಹಾಯ ಮಾಡುವ ಏಕೈಕ ಉಪಾಸನೆ ಶ್ರೀ ದುರ್ಗೋಪಾಸನೆ. ಇತರ ದೇವತೆಗಳ ಉಪಾಸನೆಯಿಂದ ಸಾಧಕನಿಗೆ ಲೌಕಿಕ ಭೋಗ ಪ್ರಾಪ್ತಿಯಾದೀತು ಅಥವಾ ಪಾರಲೌಕಿಕ ಭೋಗವಾದ ಮೋಕ್ಷ ಸಿಗಬಹುದು. ಆದರೆ ಭಗವತಿ ಮಾತ್ರ ಇವೆರಡನ್ನೂ ಏಕಕಾಲದಲ್ಲಿ ಕೊಡಬಲ್ಲಳು. ಈ ವಿಷಯದಲ್ಲಿ ಆಚಾರ್ಯ ಶಂಕರ ಭಗವತ್ಪಾದರು ತಮ್ಮ ಒಂದು ಶ್ಲೋಕದ ಮೂಲಕ ದೃಢಪಡಿಸುತ್ತಾರೆ. ಯತ್ರಾಸ್ತಿ ಭೋಗೋ ನ ಚ ತತ್ರ ಮೋಕ್ಷಃ, ಯತ್ರಾಸ್ತಿ ಮೋಕ್ಷೋ ನ ಚ ತತ್ರ ಭೋಗಃ, ಶ್ರೀ ಸುಂದರೀ ಸೇವನ ತತ್ಪರಾಣಾಂ ಮೋಕ್ಷಶ್ಚ ಭೋಗಶ್ಚ ಕರಸ್ಥ ಏವ. ಭೋಗವಿದ್ದಲ್ಲಿ ಮೋಕ್ಷವಿಲ್ಲ, ಮೋಕ್ಷವಿದ್ದಲ್ಲಿ ಭೋಗವಿರಲಾರದು. ಭಗವತಿ ಉಪಾಸಕರಿಗೆ ಇವೆರಡೂ ಅವರ ಕೈಗೆ ಪ್ರಾಪ್ತಿಯಾದಂತೆ ಎನ್ನುತ್ತದೆ ರುದ್ರಯಾಮಲ. ಭಗವತಿ ಶಕ್ತಿ ಸ್ವರೂಪಿಣಿ, ಅವಳೇ ಶಕ್ತಿ ಅಧಿದೇವತೆ. ಅವಳಿಲ್ಲದೆ ಜಗತ್ತಿನ ಯಾವ ಕಾರ್ಯವೂ ನಡೆಯಲಾರದು. ಹರಿಹರ ಬ್ರಹ್ಮರು ಈ ಶಕ್ತಿಗೆ ಅಧೀನರು. ಅವಳ ಶಕ್ತಿಯಿಂದಲೇ ಈ ಮೂರು ಮೂರ್ತಿಗಳು ಸೃಷ್ಟಿ ಸ್ಥಿತಿ ಸಂಹಾರ ಕಾರ್ಯಗಳನ್ನು ಮಾಡಬಲ್ಲರು. ಆಚಾರ್ಯ ಶಂಕರರು ತಮ್ಮ ಸೌಂದರ್ಯ ಲಹರಿ ಕೃತಿಯಲ್ಲಿ ಬಹು ರಮಣೀಯವಾಗಿ ಈ ಶಕ್ತಿ ಸ್ವರೂಪಿಣಿಯನ್ನು ಸ್ತುತಿಗೆಯುತ್ತಾರೆ. ಶಿವಶಕ್ತ್ಯಾಯುಕ್ತೋ ಯದಿ ಭವತಿ ಶಕ್ತ ಪ್ರಭವಿತುಂ ನಚೇ ದೇವಂ ದೇವೋ ನ ಖಲು ಕುಶಲಃ ಸ್ಪಂದಿತುಮಪಿ ಅತಸ್ತ್ವಾಂ ಆರಾಧ್ಯಾಂ ಹರಿಹರ ವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯ ಪ್ರಭವತಿ. ಹೇ ಭಗವತಿಯೇ, ಶಿವನು ಶಕ್ತಿ ಸ್ವರೂಪಿಣಿಯಾದ ನಿನ್ನೊಂದಿಗೆ ಸಂಯೋಗವಾದಾಗಷ್ಟೇ ಪ್ರಪಂಚವನ್ನು ಸೃಷ್ಟಿಸಲು ಶಕ್ತನಾಗುತ್ತಾನೆ. ಇಲ್ಲದೇ ಇದ್ದರೆ ಆತನಿಗೆ ಸ್ಪಂದಿಸಲು ಕೂಡ ಶಕ್ತಿ ಇರುವುದಿಲ್ಲ. ಹರಿಹರ ಬ್ರಹ್ಮಾದಿ ದೇವತೆಗಳಿಂದ ಆರಾಧ್ಯಳಾಗಿರುವೆ. ಅಂತಹ ನಿನ್ನನ್ನು ಪೂರ್ವಾರ್ಜಿತ ಪುಣ್ಯಶಾಲಿಯಲ್ಲದವರು ಹೇಗೆ ತಾನೇ ಸ್ತೋತ್ರಿಸಿ ನಮಸ್ಕರಿಸಲು ಅರ್ಹರಾಗುವರು? ಈ ಶಕ್ತಿ ಸ್ವರೂಪಿಣಿಯಾದ ಶ್ರೀದೇವಿಯು ಮಹಾ ಸೌಂದರ್ಯದ ಖಣಿ ಎಂದು ಸೌಂದರ್ಯಲಹರಿಯ ಪ್ರಥಮ ಶ್ಲೋಕದಲ್ಲಿ ವರ್ಣಿಸಲಾಗಿದೆ. ತಾಂಬೂಲಪೂರಿತ ಮುಖೀಂ, ಇದು ಧ್ಯಾನ ಶ್ಲೋಕದ ಒಂದು ತುಣುಕು. ತಾಂಬೂಲ ಚರ್ವಣ ಮಾಡುವುದು ಅವಳಿಗೆ ಬಹು ಪ್ರಿಯವಾದದ್ದು. ತಾಂಬೂಲ ರಸದಿಂದ ಅವಳ ಚೆಂದುಟಿಗಳು ರಂಜಿಸುತ್ತವೆ. ಆದರೆ ತಾಂಬೂಲ ರಸಕ್ಕೆ ಕೆಂಪು ಬಣ್ಣವು ಒದಗಿದ್ದೇ ಅವಳ ತುಟಿಯಿಂದ ಎಂದು ಹೇಳುತ್ತಾ, ಅವಳ ಮೈಬಣ್ಣವೂ ಕೆಂಪು, ಕಣ್ಣುಗಳು ದೀರ್ಘವಾದದ್ದು, ಮೀನಿನ ಆಕಾರದಲ್ಲಿ ಕೆಂಪಾಗಿದ್ದು ಮಿನುಗುತ್ತಾ ಕಾಂತಿಯನ್ನು ಸೂಸುತ್ತವೆ. ಅವಳ ಸೌಂದರ್ಯದ ಹೊನಲು ಪ್ರವಾಹದೋಪಾದಿಯಲ್ಲಿ ವಿಶ್ವವ್ಯಾಪಿಯಾಗಿ ಹರಿಯುತ್ತದೆ. ಸೌಂದರ್ಯವೆಂದರೆ ಇನ್ನೊಂದು ಭಾವದಲ್ಲಿ ನಮ್ಮನ್ನು ಕರಗಿಸುವ ಗುಣ. ನಮ್ಮ ಗಟ್ಟಿಗೆತನ ಸಾಕು, ಇನ್ನು ಅವಳ ಪಾದದ ರೇಣುವಿನಲ್ಲಿ ಕರಗಿ ನೀರಾಗೋಣ, ಸಾಕು ಈ ಒತ್ತಡ ಭರಿತ ಜೀವನ. ನಾನು ತಾನೆಂಬ ಅಹಮಿಕೆಯ ಮೇಲಾಟದಿಂದ, ಅರ್ಧಂಬರ್ಧ ಜ್ಞಾನದ ಬಿಂಕದಿಂದ ಬೀಗಿದ ಕಠಿಣ ಹೃದಯವನ್ನು ಕರಗಿಸುವ ಗುಣವೇ ಈ ಭಗವತಿಯ ಸೌಂದರ್ಯವೆಂಬ ಮುಗುಳು ನಗೆಯ ಲಹರಿ. ಅವಳ ಸನ್ನಿಧಾನ ಕರಗುವ ಜಾಗ. ಬಾಗಿ ಕರಮುಗಿದು ಅವಳ ಕರುಣೆಯ ತೋಳ ತೆಕ್ಕೆಯಲ್ಲೇ ಸೆರೆಯಾಗುವ ಮುದ್ದಿನ ಶಿಶುವಾಗುವ ಭಾಗ್ಯ. ಅವಳ ಮುಂದೆ ನಾವೆಲ್ಲ ಶಿಶುಗಳು, ಮುಗ್ಧರು, ಪಾಮರರು. ಇಲ್ಲಿ ಜಾತಿ, ಮತ, ವರ್ಣ ಎಂಬ ಭೇದ ಭಾವವಿರದು. ಎಲ್ಲರೂ ಅವಳ ಮಕ್ಕಳೇ. ಅವಳ ಮಡಿಲೇರಿ ಸ್ತನ್ಯಪಾನ ಮಾಡುವ ಕಂದಮ್ಮಗಳು ನಾವು ಎಂಬಿ ಭಾವನೆಯಿಂದ ಸೌಂದರ್ಯ ಲಹರಿ ಕಾವ್ಯವು ಅನಾವರಣಗೊಳ್ಳುತ್ತದೆ. ಸೌಂದರ್ಯ ಲಹರಿಯಲ್ಲಿ ತಾಂಬೂಲ ವರ್ಣನೆ ಶ್ಲೋಕ ಸಂಖ್ಯೆ ಅರವತ್ತೈದರಲ್ಲಿ ಮುಂದುವರಿದು ಹೀಗೆ ಹೇಳಿದೆ. ಷಣ್ಮುಖ, ದೇವೇಂದ್ರ, ಉಪೇಂದ್ರರು ಯುದ್ಧದಲ್ಲಿ ರಾಕ್ಷಸರನ್ನು ಗೆದ್ದು ಹಿಂತಿರುಗಿ ಬಂದು ಕವಚ ತೆಗೆದು ಶಿರಸ್ತ್ರಾಣಗಳನ್ನು ತೆಗೆದಿಟ್ಟು ಶಿವನಿರ್ಮಾಲ್ಯವನ್ನು ಸೇವಿಸಬಾರದು, ಹರನಿರ್ಮಾಲ್ಯ ಪರಿತ್ಯಾಜ್ಯಂ ಎಂದು ಸ್ಮೃತಿವಾಕ್ಯವಿರುವುದರಿಂದ ನೇರವಾಗಿ ತಾಯಿಯ ಹತ್ತಿರ ಬಂದು ಅವಳಿಂದ ನೀಡಲ್ಪಟ್ಟ ಅವಳ ತಾಂಬೂಲದ ಕಣಗಳನ್ನು ಸೇವಿಸುವರು. ಯುದ್ಧದಲ್ಲಿ ಗೆದ್ದು ಬಂದದ್ದರಿಂದ ಭಗವತಿಯು ಪ್ರಸನ್ನಳಾಗಿ ಅವರಿಗೆ ಪ್ರೀತಿಯಿಂದ ತಾನು ಹಾಕಿಕೊಳ್ಳುವ ತಾಂಬೂಲದ ಕಿಂಚಿತ್ ಭಾಗವನ್ನು ಅವರಿಗೆ ಕೊಟ್ಟಳು. ಇಂದ್ರಾದಿ ದೇವತೆಗಳನ್ನು ಸರ್ವೇಶ್ವರಿಯು ತನ್ನ ಮಗನಾದ ಷಣ್ಮುಖನಂತೆಯೇ ಪುತ್ರ ಪ್ರೇಮದಿಂದ ನೋಡುವಳು ಮತ್ತು ಅವರನ್ನು ನೋಡುತ್ತಾ ಆನಂದದಿಂದ ಮಂದಹಾಸ ಬೀರುವಳು ಎಂದು ವರ್ಣಿಸಲಾಗಿದೆ.
ಇಂತಹ ಪ್ರೇಮಮಯಿ ಮಾತೆಯ ಮನೆ, ಪತಿ, ಅವಳ ಸಂಸಾರ ಹೇಗಿದೆ ಎಂಬುದನ್ನು ಆಚಾರ್ಯ ಶಂಕರರು ತಮ್ಮ ಭವಾನಿ ಸ್ತುತಿಯ ಕೊನೆಯ ಎರಡು ಶ್ಲೋಕಗಳಲ್ಲಿ ಹೇಳುತ್ತಾರೆ. ಅಮ್ಮ, ನಿನ್ನ ಮನೆ ಕೈಲಾಸದಲ್ಲಿ ಇದೆ, ನಿವಾಸ ಕೈಲಾಸೇ, ಎಲ್ಲ ರೀತಿಯ ಸಂಪತ್ತುಗಳ ಗಣಿಯದು, ಅದರ ಶೋಭೆಯನ್ನು ಸ್ವರ್ಗಾದಿ ಲೋಕಗಳು ಸಹ ಪಡೆಯಲಾರವು. ಶ್ರೇಷ್ಠರೆನಿಸಿಕೊಂಡಿರುವ ಬ್ರಹ್ಮ ಇಂದ್ರಾದಿ ದೇವವೃಂದವು ಬಂದೀಖಾನೆಯಲ್ಲಿರುವ ಜನರಂತೆ ನಿನ್ನ ಬಿರುದಾವಳಿಗಳನ್ನು ಕೊಂಡಾಡುತ್ತಲೇ ಇರುತ್ತವೆ. ಸಮಸ್ತ ತ್ರೈಲೋಕಗಳೇ ನಿನ್ನ ಪರಿವಾರವಾಗಿದೆ. ನಿನ್ನ ದೃಷ್ಟಿಯಲ್ಲಿ ಬೇರೆಯವರು ಯಾರೂ ಇಲ್ಲ. ಅಷ್ಟಸಿದ್ಧಿಗಳೂ ಸಹ ಕೈಮುಗಿದುಕೊಂಡು ನಿನ್ನ ಮನೆಯ ಬಾಗಿಲ ಬಳಿ ನಿಂತಿರುತ್ತವೆ, ನಿನ್ನ ಆಜ್ಞೆಯನ್ನೇ ನಿರೀಕ್ಷಿಸುತ್ತಿರುತ್ತವೆ. ದೇವಾದಿದೇವನಾದ ಮಹೇಶ್ವರನು ತಾನೇ ಸಮಸ್ತ ಪ್ರಪಂಚಕ್ಕೆಲ್ಲ ಒಡೆಯನಾಗಿದ್ದರೂ, ಸಾಕ್ಷಾತ್ ಪರಬ್ರಹ್ಮನೇ ಆಗಿದ್ದರೂ ನಿನ್ನ ಪತಿಯಾಗಿದ್ದಾನೆ. ಪರ್ವತರಾಜ ಹಿಮಾಲಯನು ನಿನ್ನ ತಂದೆಯಾಗಿದ್ದಾನೆ. ಹೀಗಿರುವಾಗ ನಿನ್ನ ಅಪಾರ ಮಹಿಮೆಯ ಸರಿಸಾಟಿ ಮಾಡಿ ಸಡ್ಡು ಹೊಡೆಯುವವರು ಬೇರೆ ಯಾರು ತಾನೇ ಇದ್ದಾರೆ? ಆದರೆ ಇಲ್ಲಿ ಒಂದು ಪ್ರಶ್ನೆ ಉದ್ಭವಿಸುವುದು ಸಹಜ. ಅದೇನೆಂದರೆ, ಪರಮೇಶ್ವರನಾದ ಮಹಾದೇವನು ಕಡೂ ಬಡವ. ಅವನ ಬಳಿ ಒಂದು ಕಿಲುಬು ಕಾಸು ಇಲ್ಲ. ಮುದಿ ಎತ್ತಿನ ಮೇಲೆ ಸವಾರಿ ಮಾಡುತ್ತಾನೆ, ಕೆಲವೊಮ್ಮೆ ವಿಷವನ್ನೂ ಸೇವಿಸುತ್ತಾನೆ, ಭಂಗಿಯನ್ನು ತಿನ್ನುತ್ತಾನೆ, ಉಡಲು ವಸ್ತ್ರಗಳೂ ಆತನ ಬಳಿ ಇಲ್ಲ. ದಿಗಂಬರನಾಗಿ ಸ್ಮಶಾನದಲ್ಲಿ ಅಲೆದಾಡುತ್ತಿರುತ್ತಾನೆ. ವಿಷಪೂರಿತ ಸರ್ಪಗಳನ್ನು ತನ್ನ ಅಂಗಾಂಗಗಳಲ್ಲಿ ಧರಿಸಿದ್ದಾನೆ. ಭಸ್ಮದಿಂದ ತನ್ನ ಶರೀರವನ್ನು ಬಳಿದುಕೊಂಡಿರುತ್ತಾನೆ. ಅವನ ಸ್ಥಿತಿಯೇ ಹೀಗಿರುವಾಗ ಅವನ ಮನೆಯಲ್ಲಿ ಅಪಾರ ಸಂಪತ್ತು ಇರುವುದಾದರೂ ಹೇಗೆ ಅಮ್ಮ? ಇದೆಲ್ಲ ನಿನ್ನ ಪ್ರಭಾವವೇ ಆಗಿದೆ, ನಿನ್ನ ಮಹಿಮೆಯೇ ಹೌದು. ಕೊನೆಯ ಶ್ಲೋಕದಲ್ಲಿ ಹೀಗೆ ಹೇಳಲಾಗಿದೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ಸಂಹಾರಕಾರದಲ್ಲೇ ಯಾವ ಮಹಾದೇವನು ನಿರತನಾಗಿದ್ದಾನೋ, ಸ್ಮಶಾನದಲ್ಲಿ ವಾಸಿಸುತ್ತಿರುತ್ತಾನೋ, ಚಿತಾಭಸ್ಮವನ್ನು ಬಳಿದುಕೊಂಡೇ ಶೋಭಾಯಮಾನನಾಗಿದ್ದಾನೋ, ಭೂಮಂಡಲದ ಮೇಲೆ ಅಪಾರ ಕೃಪೆದೋರಿ ಭಯಂಕರ ಹಾಲಾಹಲ ವಿಷವನ್ನು ಕುಡಿದಿದ್ದಾನೋ, ಹೇ ಮಂಗಳಾಂಗಿ ಭವಾನಿಯೇ, ನಿನ್ನ ಜೊತೆಯಲ್ಲಿ ವಾಸಿಸುತ್ತಿರುವುದರಿಂದಲೇ ಈ ಕಾರ್ಯಗಳೆಲ್ಲವೂ ಅವನಿಗೆ ಸಾಧ್ಯವಾಗಿದೆ. ಹಾಗಿಲ್ಲದಿದ್ದರೆ ಪ್ರಪಂಚವನ್ನೇ ನುಂಗಿ ಹಾಕುವ ಮಹಾಮೃತ್ಯುಸ್ವರೂಪನಾದ ಪರಶಿವನಲ್ಲಿ ಇಂತಹ ದಯೆ ಕಾರುಣ್ಯ ಹೇಗೆ ತಾನೇ ಬರಲು ಸಾಧ್ಯವಾದೀತು? ಇಂತಹ ನೆಗಳತೆಯುಳ್ಳ ನಮ್ಮ ಅಮ್ಮ ಜಗಜ್ಜನನಿಯನ್ನು ಕಾಳಿ, ಮಹಾಕಾಳಿ, ಮಹಿಷಮರ್ದಿನಿ, ಚಾಮುಂಡಿ, ರಕ್ತದಂತಿ, ಶಾಕಂಬರಿ, ಭ್ರಾಮರಿ, ಆದಿಪರಾಶಕ್ತಿ, ಮಹಾಮಾತೆ ಮುಂತಾದ ಹೆಸರುಗಳಿಂದ ಪೂಜಿಸುತ್ತಾರೆ. ನವರಾತ್ರಿ ಏಳನೇ ದಿನ ಸಾಮಾನ್ಯವಾಗಿ ಮೂಲಾ ನಕ್ಷತ್ರದಲ್ಲಿ ವಿದ್ಯಾಧಿದೇವತೆಯಾದ ಸರಸ್ವತೀ ದೇವಿಯನ್ನು ಪೂಜಿಸಲಾಗುತ್ತದೆ. ಮಗುವಿಗೆ ಅದೇ ದಿನ ಅಕ್ಷರಾಭ್ಯಾಸ ಮಾಡಿಸುವುದು, ಪುಸ್ತಕಗಳನ್ನು ದೇವಿಯ ಮುಂದಿಟ್ಟು ಅವುಗಳು ಅವಳ ಪ್ರತೀಕವೆಂದು ಭಾವಿಸಿ ಪೂಜಿಸುವುದು, ಬಳಿಕ ನವಮಿಯಂದು ಅವುಗಳನ್ನು ವಿಸರ್ಜಿಸಿ ಮಕ್ಕಳು, ಹಿರಿಯರು ಆದಿಯಾಗಿ ಭಗವತಿ ಯಶೋಗಾಥೆ ಇರುವ ಪುಸ್ತಕಗಳನ್ನು ಭಕ್ತಿಯಿಂದ ಓದಬೇಕು. ನಮಗೆಲ್ಲ ಸದ್ಬುದ್ಧಿ, ಸದ್ಗುಣ, ವಿವೇಕ, ಭಕ್ತಿ, ವೈರಾಗ್ಯ ನೀಡಿ ಸಲಹ.